ಅಲ್ಲ, ಒಂದು ಸುಳ್ಳು ಇಂಥವ್ರು ಫೋನ್ ಮಾಡಿತ್ತು ಅಂತನೂ ಹೇಳ. ಎರಡು ಮಾತಾಡಿದಾರೆ, ನಾನು ಅಲ್ಲೇ ಬರ್ತೀನಿ ಅಲ್ಲೇ ಬರ್ತೀನಿ ಅಂತ ಹೋದ್ರಲ್ಲ, ಎಂತ ಆತೀವ್ರಿಗೆ? ಯಾರು ಯಾರು ಗಂಡ್ಸಿನ ದನಿ ಕೆಂಡಂಗೆ ಆತಿತ್ತಪ್ಪ. ಏನು ಸರಿತನ ಗಣ್ಣೆ ಫೋನ್ ಮಾಡದ್ನೆ, ಕರ್ಕೊ ಬರೋಕೆ ಬರಲಾಗಿರಲ್ಲ ಅಂತ ಏನಾರು ಹೇಳದ್ನ? ಅಯ್ಯೋ, ಕೊನಕ್ಕಿನ ಮಟ್ಟೆ. ಸರಿ ಮಾತಾಡ್ಸ್ಲಾ ಅಂತ ಹೇಳಿ ಹೆಂಡತಿ ಹತ್ರ ಏನು ಕಿವಿ ಚುಚ್ಚೆ ಹೋಗ್ಯಾನೆ. ಇವ್ರಿಗೇನು ಹೇಳೋಣ ಅಂತ ಇಲ್ಲೇ ಮಾತಾಡಿದ್ರಿ ಏನಾತೈತಿ ಗಂಡ್ಸಿಗೆ ನೋಡೋಣ. ನಾನು ಆಚೆಗೆ ಹೋಗನೆ, ಬಾಲ್ ಮಲಗಿದೆ, ಇದು ಇದಕ್ಕೆ ಹೋಗ್ಯದೆ, ಅದು ಬಂದವಳು ಕೇಳಕ್ಕೆ ಹಾಕಿತ್ತದು ಎಲ್ಲಿಗೆ ಹೋಗಿದ್ರಿ ಅಂತ. ಬೇಡ ಅತ್ಲಾಗ ನೋಡೋಣ. ಇಷ್ಟು ಹೊತ್ತು ಎಂತ ಮಾಡ್ತಾರೆ? ಇಡೀ ಒಂದು ಗಂಟೆ ಆತೇನಪ್ಪ ಹೋಗಿ. ಇನ್ನೇನೇನು ಕಿವಿ ತುಂಬಿಸ್ಕಳ್ಸಕ್ಕದಿಯ? ನಾವು ಹೋಗಿರ್ಬೇಕಲ್ಲ, ಇನ್ನಲ್ಲಿ ನಾವು ಹೋಗಿರ್ಬೇಕಲ್ಲ. ಒಂದು 8-10 ದಿನ ಮಾಡಿಕೊಟ್ಟು ಬರೋಣ ಅಂದರೆ ಬಾಲೆ ಮಕ ನೋಡ್ಕೊಂಡು ಇರ್ಬೇಕಾಗಿ ಬಂದದೆ. ಏನು ಮಾಡೋದು? ಓ, ಗೊತ್ತಾತಾರೆ ಸಿಟ್ಟಿನ ಮಕೇನಿಲ್ಲ. ಎಂತ ಹೇಳೋಣ ಹಂಗಾರೆ? ಇವ್ರು ಅಚ್ಚಿಗೆ ಹೋತಿರ್ಲ ಹಂಗೆ ಸಾಧಾರಣದ ಥರ ಆಗಿದ್ರೆ ನೋಡೋಣ, ಕೇಳೋಣ. ಸರಿ, ಫೋನಲ್ಲಿ ಮಾತಾಡ ಆತ. ಕಡೆಗೆ ನಾವಿಲ್ಲಿ ಗಂಡ ಹೆಂಡತಿ ಮಾತಾಡೋ ಎಷ್ಟೊತ್ತಿಗೆ ಮತ್ತಿಗೂ ಎಲ್ಲ ಮಾತಾಡ್ತಾನೆ ಅದೇ. ಯಾ ಫ್ರೆಂಡ್ ಏನಪ್ಪ, ಫ್ರೆಂಡು ಅಂತ ಇಂಥರು ಅಂತ ಹೇಳ. ಅಲ್ಲಿ ಎತ್ಲಾಗ ಹೋಗಿದ್ ನೀವು? ಯಾರದು ಫೋನ್? ಯಾರದ್ದ? ಇಲ್ಲೇ ನಿಂತು ಮಾತಾಡಿದ್ರೆ ಏನಾತಿತ್ತ ನೋಡೋಣ. ಅಲ್ಲಿ ಹಾದಿ ಬದಿ ಹೋಗಿ ನಿಂತ್ಕೊಂಡು ಮಾತಾಡಕ್ಕಿಂತ ನೀವೊಂದು ಮನಸ್ಸು ಮಾಡ್ತೀರಿ ಮಾತ್ರ. ಯಾರು ಫೋನ್ ಮಾಡಿದ್ಯಾರ ಮಾತಾಡ್ತಾರ ನೋಡ.
ಅಲ್ಲ ತಡಿಯ ಮರತಿ, ಏನು ಒಳಗ್ ಬರೋಷ್ಟು ಪುರ್ಸತ್ತಿಲ್ಲನೆ? ಏನು ಕೂಗ್ಸ್ ತಗೋತದ ನಿನ್ನ?
ಹಾಗ ಹೋಗಿದ್ರೆ ಚಿಂತೆಕ್ಕಿರ್ಲಾಕ್ಲಕ್ ನಂಗೂ ಸಾಕಾಗಿ ಹೋಗ್ಯದ. ಯಾರ್ಯಾರಿಗಂತ ತಲೆ ಕೊಡೋದ? ಎಂತ ಅಂತ ಒಂದು ಮತ್ತೊಂದ್ಸತಿ ಎಂತ ರಾಗ ಅಂತೀಗ ಎಲ್ಲ ಹೋಗಕ್ಕೆಲ್ಲ ಸಮ್ ಮಾಡ್ಕೊಂಡ ಮೇಲೆ.
ಅಲೇಸ್ಕೊಂಡಿರ್ತೀಯ ಯಾರು ಅಂತ ಮತ್ ನನ್ನ ಹತ್ರ ಒಂದು ಕೇಳೋದೊಂದು. ಅವ ಹೇಳೋದು ಈಗ ಅದನ್ನೇ, ಬೇಡ ಕಳಿಸ್ಬೇಡಿ, ಯಾಕಲ್ಲಿ ಕಳಿಸ್ತೀರಿ, ಗೋಳಾತದೆ, ಕಳಿಸೋದೇ ಬೇಡ ಅಂತಾನೆ.
ಎಂತ ಕಳ್ಸೋದೇ ಬೇಡ? ಅವನಿಗೇನು ಮಂಡಿಗೆ ಪೆಟ್ಟು ಬಿತ್ತಂತ ಹೆಂಗಂತೆ? ಓಹೋ, ಹಂಗಿದ್ದೆ ಎಂಥದ ಇದಕ್ಕೂ ಕಿಮ್ಮಿ ತುಂಬಿಸಿ ಹೋಗೇನೆ. ಕಳ್ಸೋದು ಬೇಡ ಅಂದ್ಮೇಲೆ ಮತ್ತೆಂತಕ್ಕೆ ಹೇಳಿದ್ರಂತೆ? ಏನು ಅಮ್ಮ ಮಗ ಕುಣಿದ್ರು, ಕರ್ಕೊಂಡು ಹೋಗ್ಬೇಕು ಕರ್ಕೊಂಡು ಹೋಗ್ಬೇಕು ಅಂತ. ಈಗ ಎಂತಕ್ಕಂತೆ ಇಲ್ಲೆಲ್ಲ ರೆಡಿ ಆದ್ಮೇಲೆ?
ಗಟ್ಟಿ ಮಾತಾಡಂಗೂ ಇಲ್ಲ. ಅದು ಅಲೆಸ್ಕೊಂಡ್ರೆ ಈಗ ಬಂದು ಅದೇ ಒಂದು ತಲೆ ಕೆಡ್ಸ್ಕೊಳಕ್ಕೆ ಶುರು ಮಾಡ್ತದೆ. ನಾವೇ ಏನೋ ಹೇಳ್ದು ಕಳ್ಸಲ್ಲ ಅಂತ ಹೇಳ್ದು, ಅದಕ್ಕೆ ಅವ್ರು ಹಂಗೆ ಹೇಳಿದ್ರು. ಓ ಸಮ ಪೆಂಡು ಅಲ್ಲ, ಯಾರು ಅಲ್ಲ, ಮಗ ಇತ್ಲಾಗ ಫೋನ್ ಮಾಡ್ಯಾನೆ, ತಾಯಿ ಅತ್ಲಾಗ ಫೋನ್ ಮಾಡ್ಯದೆ ಅಂತ ಕಾಣ್ತದೆ. ಇಡೀ 1 ಗಂಟೆ ಹೊತ್ತಾತು ಅದು ಈಗ ಫೋನಲ್ಲಿ ಮಾತಾಡ್ತಾ.
ಯಾರು ಯಾರ ಸುದ್ದಿ ಹೇಳ್ತಿದ್ದೀಯ ನೀನು? ಓ ಮಾರತಿ, ನಾನು ಒಬ್ಬ ಹಂಗಿದ್ದವನೇ ಪೊಷ್ಟೆ ಹೇಳಾರು ಹೇಳದ್ ನಾನು. ಸರಿ, ಇದು ಎತ್ಲಾಗ ಹೋಗಿದೆ? ಫೋನಲ್ಲಿ ಮಾತಾಡ್ತಾ ಇದೀಯಾ? ಸ್ವಲ್ಪ ಸಣ್ಣ ಮಾತಾಡಿ. ಯಾರು ವಾಗೀಸ್ ಫೋನ್ ಮಾಡಿದ್ದಲ್ಲೇ? ಅಭಿ ಫೋನ್ ಮಾಡಿದ್ದು ಅಂತೀನಿ. ಫೋನ್ ಮಾಡಿ ಹಿಂಗೆ ಹೇಳಿದ್ರೆ ಅದಕ್ಕೆ ನಾನು ಈಗ ಅರ್ಧ ಅಲ್ಲೇ ಅಚ್ಚಿಗೆ ನಿಂತೀನಿ, ಅಲ್ಲಿ ನಿಮ್ಮ ತೋಟದಲ್ಲಿ ಬಲ್ಲಿ ಅಲ್ಲೇ ಮಾತಾಡೋಣ ಅಂದ. ಅದಕ್ಕೆ ಅಲ್ಲಿಗೆ ಹೋಗಿದ್ದು ನಾನು, ಏನು ಫೋನಲ್ಲಿ ಮಾತಾಡೋಕ್ಕೆ ಹೋಗಿದ್ದಲ್ಲ, ಅವನ ಹತ್ರನೇ ಮಾತಾಡ್ತಾ. ಒಂದು ಸತಿ ಜ್ಞಾನ ಮಾಡಿದ್ರೆ ಅವ್ನು ಹೇಳೋದು ಹೌದಾಗಿ ಕಾಣ್ತದೆ. ನಾವು ಎಂಥದ್ದು ಏನು ಎಡ್ದ ಕೈ ಎಂತಕ್ಕ ಸಸಾರ ಅನ್ನಂಗೆ ಮಾಡ್ಕೊಂಡು ಮಗಳು ಅನ್ಭವಿಸೋದನ್ನ ನೋಡ್ಬೇಕಾಗಿ ಬಂದದೆ. ಅವನ ಮನಸ್ಸಲ್ಲಿ ಇಷ್ಟೊಂದು ಇದಾದೆ ಅಂತ ನನಗೆ ಗೊತ್ತಾಗದೆ ಹೋಗ್ಬಿಡ್ತು. ಎಲ್ಲ ಹುಡುಗರು ಹಾಗೆ ಏನು ಕಂಡು ಕಂಡು ಹುಡುಗಿಯರಿಗೆ ಹೆಂಗೆ ಮಾಡ್ತಾನೆ ಅಂತ ಮಾಡ್ಕೊಂಡೆ ನಾನು ಅವಾಗ. ಹುಡುಕದೇ ಬ್ಯಾಡಿತ್ತು, ಹುಡ್ಕದೇ ಬ್ಯಾಡಿತ್ತು. ಅವನಿಗೆ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ರೆ ಈ ತಲೆ ಬಿಸಿಯೇ ಇರಲ್ಲ. ಕಣ್ಣು ಮುಂದೆ ಮಗಳು ಇರ್ತಿತ್ತು, ಅವನು ಗನಾಗಿ ನೋಡ್ಕಿತಿದ್ನಪ್ಪ. ಈಗ ಸಂಪಾದನೆನೂ ಭಾಳ ಗನಾಗದಿ ಅಂತ ಅವನಿಗೆ. ಕೈಯಾರ ಕೈಯಾರ ಹಾಳು ಮಾಡ್ಕಿಬಿಟ್ಟು.
ಅಲ್ಲ, ನೀವೇನು ಕಲಿ ಕಂಡ್ರ ಹೆಂಗೆ? ಏನು ತಮಾಸ್ಗೆ ಮಾಡ್ತಿದ್ದೀರಂದ್ರೆ? ನಾನು ಹಂಗಾರಿ ಇವನೇ ಫೋನ್ ಮಾಡ್ಕೊಂಡು ಎಂತ ಹೇಳ್ತಾನೇನ ಅಂತ ಮಾಡಿದೆ. ಅವನಿಗೆ ಎಂತ ಆಗ್ಯದಂತ್ರಿ? ಸರಿ ಬೈದು ಬರ್ಬೇಕಾ ಇಲ್ಲ? ಇಲ್ಲಿಂದ ಅವ ಕರ್ದ ಅಂತ ಮಾತಾಡಕ್ಕೆ ಹೋಗಿರಲ್ಲ, ಯಾರು ನೋಡಿದಾರೆ ಏನು ತಿಳ್ಕೊಬೇಕ್ರಿ? ಎಲ್ಲರೂ ಹೋಗಿ ಸರಿ ಗಂಡನ ಮನೆಗೆ ಮನೆರಿಗೆ ಗೊತ್ತಾದರೆ ಊರು ಮನೆ ಅದೆಯಾ? ಸುಖ ಸುಮ್ಮನೆ ಒಂದು ಮಾತು ಕೇಳ್ಬೇಕಾಗ್ತದ, ಹೌದಾ? ನಿಮ್ಗೆ ಎಂತಾಗ್ಯದಿ ಇಷ್ಟು ದಿವಸ ಇಲ್ದಿದ್ದು ಈಗ ಮೊನ್ನೆ ಒಂದು ದಿವ್ಸ ನೋಡಿದ್ರೆ ಹಾಗೆ ಹೇಳ್ತಿದ್ರಿ. ಅವ್ನು ಸಿಕ್ದ ಮಾತಾಡ್ಸ್ದ ಅವಂಗನವ ಹಂಗೆ ಹಿಂಗೆ ಅಂತ. ಇನ್ನು ನೋಡಿದ್ರೆ ಏನು ಮದುವೆ ಅಂದ್ರೆ ಮಕ್ಕಳಾಟ ಅಂತಲ್ಲ ತಿಳ್ಕೊಂಡಿರಂದ್ರೆ? ಆ ಮದುವೆ ಮಾಡಿ ಕೊಟ್ಟಾದ್ಮೇಲೆ ಮುಗೀತು, ಸುಮ್ಮನಿರಿ. ಆದರೆ ಅವನ ಜೊತೆ ಬಾಳ್ಮೆ ಮಾಡಲಿ, ಇಲ್ದಿದ್ರೆ ಇಲ್ಲಿ ಬಂದು ಬಾಲೆ ಜೊತೆ ಇರಲಿ ಅಷ್ಟೇ. ನೀವು ಅದು ಬಿಟ್ಟು ಈಗಿಲ್ಲ ಅವ ಮತ್ತೊಂದೇನಾದ್ರು ಹೆಚ್ಚು ಕಮ್ಮಿ ಅನ್ನೋಕೆ ಮತ್ತೆ ಮತ್ತೊಬ್ಬನಿಗೆ ತಗೊಂಡೋಗಿ ಮದುವೆ ಮಾಡಿಕೊಡ್ತೀರಾ? ನಿಮ್ಮ ಬಾಯಲ್ಲಿ ಹಿಂಗಿದ ಮಾತು ಬರಬಾರ್ದು. ಎಲ್ಲಾರು ಸರಿತಿದ್ದನ್ನು ಅಲೈಸ್ಕೊಂಡ್ರೆ ಮತ್ತೇನಿಲ್ಲ. ಒಬ್ಬಳೇ ಹಾಗೆ ಹೊರಟು ಹೋದರೂ ಹೋತೆ ಗಂಡನ ಮನೆಗೆ, ತಿಳ್ಕೊಬಿಡಿ.
ಅದಕ್ಕೆ ಮತ್ತು ಅದು ಅದಿಯೇ ಇಲ್ಲ ಅಂತ ನೋಡ್ಕೊಂಡು ನಾನು ಮಾತಾಡಕ್ಕೆ ಬಂದಿದ್ದೀಯ ಅಂತಕ್ಕೆ, ನೀನು ಸಣ್ಣ ಮಾತಾಡು ಅಂದಿದ್ದೆ ಅಂತಕ್ಕೆ. ನೀನೊಬ್ಳು ಹೇಳ್ಬೇಕಾದ್ರೆ ಆಕಾಶ ಭೂಮಿ ಒಂದು ಮಾಡ್ತೀಯ.
ಎಂತ ಇವನ್ ನಂಬ್ಕೊಂಡು ಏನು ಕಳ್ಸೋದೆ ಅಲ್ಲಿಗೆ? ಮದುವೆ ಮಾಡಿಕೊಟ್ಟಕ್ಕೂ ಆಗಿ ಹೋತು ಅಂದ್ರೆ ಏನಾಗಿ ಹೋತ? ಎಂತೆಂಥದಲ್ಲೇ ಏನೇನೋ ಆಗಿ ಹೋಗ್ತದೆ. ಈ ಹಿಂದೆ ನಿಮ್ಮ ನಮ್ಮ ಕಾಲದಲ್ಲೆಲ್ಲ ಬೇಕಾದ್ರೆ ಹಿಂಗೇನಾರು ಸ್ವಲ್ಪ ಅನ್ಭವಿಸ್ಕೊಂಡು ಇರ್ತಿದ್ರೇನ. ಈಗಿನ ಕಾಲದಲ್ಲಿ ಯಾರು ಅನ್ಭವಿಸ್ಕೊಂಡಿರ್ತಾರೆ ಈ ಥರ? ನಂಗೆ ಈಗ ಒಂದೊಂದು ಸತಿ ಜ್ಞಾನ ಮಾಡೋ ತನಕ ನಾವು ಮಕ್ಕಳನ್ನ ಬೆಳೆಸಿದ್ದೇ ಸರಿಯಾಗ್ಲನ. ಅದು ಪಾಪ ಸರಿತನ್ನ ಬೆಳೆಸಿದ್ದೇ ಸರಿಯಾಗಲ್ಲ. ಅಯ್ಯೋ ಅಂಜಿಕೆ ಮರ್ಯಾದೆ ಅಂಜಿಕೆ ಮರ್ಯಾದೆ ಅಂತಾನೆ ನಾವು ಎರಡು ಹೆಣ್ಣಾದ್ವಲ್ಲ ಅಂತೇಳಿ ಹಂಗೆ ಬೆಳೆಸಿ ಇಲ್ಲಿಗೆ ಬಂದು ನಿಂತ್ಕೋತೀಗ. ಈಗ ಜ್ಞಾನ ಮಾಡು, ಏನು ಲಕ್ಷಾಂತರ ರೂಪಾಯಿ ತಿಂಗಳಿಗೆ ದುಡಿತಾನೆ. ಇನ್ನು ತಂಗಿನ ಅಂತ ಒಳ್ಳೆ ಕಡೆ ಮದುವೆ ಮಾಡಿಕೊಡ್ತಾ ಇದ್ದಾನೆ. ಮನೆ ಒಂದು ಕಟ್ಸೇನೆ ನೋಡಿದ್ರೆ ಹೆಂಗದೆ, ಬಂಗಾರದಂಗೆ ಇರ್ತಿತ್ತು ನನ್ನ ಮಗಳು, ಬಂಗಾರದಂಗೆ ಇರ್ತಿತ್ತು. ಈಗ ಒಂದೊಂದು ಸತಿ ಜ್ಞಾನ ಮಾಡಿದ್ರೆ ಬೇಡ, ಅತ್ಲ ಕಳ್ಸೋದೇ ಬೇಡ, ಇಲ್ಲೇ ಬಿಟ್ಕೊಂಡು. ಅವನು ಹಂಗೆ ಹೇಳ್ತಾನೆ, ಮಗುನೂ ಇರಲಿ, ಮಗುನೂ ನನ್ನ ಮಗು ಹಾಗೆ ನಾನು ಸಾಕ್ತೀನಿ, ಅಲ್ಲಿ ಭಾಳ ತೊಂದರೆ ಅದೇ, ನಾನೆಲ್ಲ ಕಡೆ ಕೇಳ್ಪಟ್ಟೆ, ಇವಳಿಗೆ ಅಲ್ಲಿ ಹೋದ್ರೆ ಜೀವನ ಮಾಡೋಕ್ಕಾಗಲ್ಲ, ನಿಮ್ಮ ಒಂದು ಹಠಕ್ಕೆ ಎಂತಕ್ಕೆ ಅವಳ ಜೀವನ ಹಾಳು ಮಾಡ್ತೀರಿ, ನೀವು ಹೇಳಿ, ನೀವು ಹೇಳಿದ್ರು ಕೇಳ್ತಾಳೆ ಅವಳು. ನಾನು ಯಾವತ್ತಿದ್ದರೂ ನಾನು ಹುಟ್ಟಿದ ಮೇಲೆ ಒಂದು ಹುಡುಗಿ ಅಂತ ಏನಾದ್ರು ಇಷ್ಟಪಟ್ಟಿದ್ದಿದ್ರೆ ಅವಳನ್ನೇ ಸಾಯೋತನಕನೂ ಅವಳನ್ನೇ ಇಷ್ಟಪಡವ ನಾನು. ನಾನೇನು ಮತ್ತೆ ಮದುವೆ ಹಬ್ಬ ಆಗಲ್ಲ, ನೀವು ಯಾವತ್ತು ಕರ್ಕೊಬಂದು ಹ್ಞೂ ನಿಮ್ಮ ಮನೆಗೆ ಕಳಿಸ್ತೀನಿ ಅಂದ್ರೆ ನಾನು ಕರ್ಕೊಂಡು ಹೋಗೋಕೆ ರೆಡಿ ಇದ್ದೀನಿ ಅಂತಾನೆ. ಏನು ಮಾಡೋದೀಗ? ಹಾಂ.
ಒಳ್ತು ಅನ್ನಿ, ಒಳ್ತು ಅನ್ನಿ ಹೇಳ್ತೀನಿ. ಅಲ್ಲ, ಅವನು ಯಾವನೋ ಹೇಳ್ತಾನೆ ಅಂತ ಹೇಳಿ ಈಗ ಒಂದು ಕಡೆ ಕೊಟ್ಟಲ್ಲಿ ತೊಂದರೆ ಆಯ್ತು, ಇಲ್ಲಿ ಅಲ್ಲಿ ಗೋಳು, ಅದಕ್ಕಿಂತ ಚೆನ್ನಾಗಿದ್ದವ ಮತ್ತೊಬ್ಬ ಸಿಕ್ಕದ ಇಲ್ಲಿಗೆ ಕರ್ಕೊಬಂದು ಬಿಡೋದು. ಈಗ ಇವನ್ಕಿಂತ ಚೆನ್ನಾಗಿದ್ದವ ಮತ್ತೊಬ್ಬ ಸಿಕ್ಕದ ಅಂದ ಕೂಡಲೇ ಅವನಿಗೆ ತೆಗೆದು ಕೊಡೋದಾ? ಏನ್ರಿ, ಯಾವ ಈಗ ಪಿಕ್ಚರಲ್ಲೆಲ್ಲ ಮಾಡ್ತಾರಲ್ಲ ಹಾಗೆ ಮಾತಾಡ್ತಿದ್ದೀರಲ್ಲ ನೀವು. ಏನು ನಮ್ಗೆ ಅನ್ನೋದೊಂದು ಇದೇ ಇಲ್ಲ. ಹೆಣ್ಣಾಗ ಹೊಡ್ರೆ ಕಷ್ಟ ಸುಖ ಸಂಸಾರ ಮಾಡಬೇಕು. ಈಗ ಇದರಲ್ಲೇ ನನಗೆ ಆಗಬಾರ್ದು ಅಂತ ಅದೆಯಾ? ಇಲ್ಲ, ಆಗದೇ ಇಲ್ಲ ಅಂತ ಆದರೆ ಬೇಡ, ಬಂದ್ಬೇಕಾದ್ರೆ ಇಲ್ಲಿ ಇರಲಿ ಅದು. ಅದು ಬಿಟ್ಕೊಂಡು ಅವನ ಜೀವ ಇದ್ದಂತೆ ಅವನು ಬಿಟ್ಕೊ ಬರೋದಂತೆ, ಅವನ ಬಾಲೆ ಕರ್ಕೊಂಡು ಬೇರೆಯವನ ಜೊತೆಗೆ ಹೋಗೋದಂತೆ. ಎಂತದ್ರಿ ಅದ? ಏನಂತ ತಿಳ್ಕೊಂಡಿರಿ? ಏನು ಅಷ್ಟು ಸುಲಭಕ್ಕೆ ಬಿಡ್ತಾರಾ ಮಂತನದ ಮಗನ್ನ? ಈಗ ಅವನ ಬಾಳ್ಮೆನೆ ಒಂದು ಹಾಳಾದಂಗೆ ಅಲ್ಲ.
ಈಗ ಇಲ್ಲೇ ಬಂದು ಇದ್ದರೆ ಸ್ವಲ್ಪ ದಿವಸ ಇದ್ದು ನೋಡಿ ಅವನಿಗೊಂದು ಬುದ್ಧಿ ಬಂದರೂ ಬರ್ಬೋದು. ಇಲ್ಲ ನಾನು ಹಿಂಗಿದ್ರೆ ಇದು ನಾನು ಬಿಟ್ಟು ಹೋಗ್ತದೆ ಆಗನ ಆಗನ ಅಂತ ಆಗಿ ಮತ್ತೆ ಬಂದು ಬೇಕಾದ್ರೆ ಅವರೇ ಒಂದಾಗಲಿ. ಅದು ಬಿಟ್ಕೊಂಡು ನಾವು ಅಲ್ಲಂತೆ ಇವನ ಜೊತೆ ತಂದು ಮದುವೆ ಮಾಡೋದಂತೆ. ನೀವು ಎಂತಕ್ಕೆ ಹಿಂಗೆ ಏನ ಮಾಡೋದು ಕಲ್ತ್ರಿ ನೀವು? ಯಾರು ನಿಮ್ಮ ತಲೆಗೆ ಇವನ್ನೆಲ್ಲ ತುಂಬಿದ್ಯಾರ? ವಿಶ್ವನಾಥಣ್ಣನ ಕೆಲಸ ಗೊತ್ತಾತು. ಎಂತಕ್ಕೆ ಅವ್ರ ಮಗಳು ಹಾಗೆ ಮಾಡ್ಯದಲ್ಲ, ಹಾಗೆ ಮಾಡಲಿ ಅಂತಾನೇನ? ಸುಮ್ಮನಿದ್ದು ಬಿಡಿ.
ಅಲ್ಲ, ನಿಂದು ಒಳ್ಳೆ ಕತೆ ಆತಲ್ಲ. ಈ ಹೇಳ್ತೀಯಲ್ಲ, ಅವ ತಿದ್ಕಿಣವಾಗಿದ್ರೆ ಇಷ್ಟು ದಿವ್ಸಕ್ಕೆ ತಿದ್ಕಿಣಕ್ಕಾತಿರ್ಲನೆ. ಒಂದ್ಸತಿ ಕರ್ಕೊ ಬಂದಾಗ ಬಿಟ್ಕೊಂಡು ನಾವು ಕಳ್ಸಲ್ಲ ಅಂತ, ಅಯ್ಯೋ ಹಂಗಲ್ಲ ಹಿಂಗಲ್ಲ, ನಾನು ಆ ಥರ ನೋಡ್ಕಿತೀನಿ ಈ ಥರ ನೋಡ್ಕಿತೀನಿ ಅಂತ ಕರ್ಕೊಂಡೋದ. ಎಂತ ಮಾಡಿದ್ದೆ ಅಂತ ಮತ್ತಿದೆ. ಈಗಂಕನು ಕುಡ್ಕೊಂಡು ರೋಡ್ ಮೇಲೆ ಬಿದ್ದಿರ್ತಾನಂತೆ. ಏನು ಸಂಘ ಪಂಗ ಎಲ್ಲ ಅದೇ ಥರ ಶುರುವಾಗ್ಯದಂತೆ. ಅದು ಎಷ್ಟು ಜನರ ಕೈಯಲ್ಲಿ ಸಾಲ ಮಾಡೇನೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲಂತೆ. ಈಗ ನೀ ಜ್ಞಾನ ಮಾಡ, ಮನೆಯಲ್ಲೆಲ್ಲ ಖರಾವಿಲ್ಲ, ಎಲ್ಲ ಇಲ್ಲಿಂದನೇ ತಗೋಬೇಕೇ ನನ್ನ ಅಂದಾಜು. ಎಲ್ಲ ಇಲ್ಲಿಂದನೇ ತಗೊಂಡೋಗ್ಬೇಕು. ಅದ್ರ ಬದಲು ನಾವಿಲ್ಲೇ ಬಿಟ್ಕೊಂಡ್ರೆ ಆಗದೇನು? ಈಗ ಅವನಾರು ಅಷ್ಟು ವರ್ಷದಿಂದ, ಈಗ ಮದುವೆ ಆಗಿ ಸರಿತನ ಮದುವೆಗೆ 3-4 ವರ್ಷ ಆತ ಬಂತ, ಅವ ಮದುವೆ ಆಗ್ಲಲ್ಲ, ನಾ ಆಗಲ್ಲ ಅಂತಾನೆ. ಒಂಥರ ಅವನ ಬಾಳ್ಮೆ ಹಾಳಾಗೋದು ಹೇಳ್ತೀಯ ನೀನು, ಇವನ ಬಾಳ್ಮೆ ಒಂಥರ ನಮ್ಮಿಂದನೇ ಹಾಳಾದಂಗೆ ಆತಲೆ. ಈಗ ಅವನಿಗೆ ಏನು ಒಂದೊಂದು ಬೇರೆ ಯಾರು ಕೊಡಲಿ, ಅವನಿಗೆ ಸರಿಯಾದರ್ನೆಯ ಕೊಟ್ಟು ಮದುವೆ ಮಾಡ್ಕೊಂಡ್ಲಿ. ಇವನು ನಾನು ಇದನ್ನು ಬಿಟ್ಟರೆ ಬೇರೆಯವ್ರನ್ನ ಮದುವೆ ಆಗಲ್ಲ ಅಂತಾನೆ. ಇಷ್ಟೂ ಒಂದು ಆಸೆ ಮಾಡಿ ನಾನು ಸಾಕ್ತೀನಿ ಅಂತ ಒಳ್ಳೆ ಮನಸ್ಸಲ್ಲಿ ಕೇಳೋ ಹುಡುಗರು ಬೇಕಾತಲ್ಲ. ನನಗೆ ಏನು ದೈ ಮರೆಸ್ದಂಗಾತು ಆವಾಗಲೇ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ರೆ ಹೇಳೋದಲ್ಲ.
ಅಲ್ಲ, ಎಷ್ಟು ಲಾಯ್ಕ್ ಹೇಳ್ತೀರಿ ನೋಡಿ. ಅವ ಮದುವೆ ಮಾಡಿಕೊಟ್ಟು ಒಂದು ಬಾಲೆ ಆದಮೇಲೆ ಈಗ ಯಾರು ಅವ್ನ ಮದುವೆ ಆಗ್ತಾರೆ, ಬಾಳ್ಮೆ ಹಾಳೆ ಆಗಲ್ಲ. ಇವನ್ ಬಾಳ್ಮೆ ನಾವು ಬಂದಿದ್ವ ಹಾಳು ಮಾಡೋಕ್ಕೆ? ಮದುವೆ ಆಗಲ್ಲ ಇನ್ನು. ನಾವೇನು ಹೇಳಿವಂದ್ರೆ ಇದನ್ನೇ ಕಾದು ಕುತ್ಕ ಅಂತ ಆಗಲಿ, ಅವ ಬೇರೆ ಯಾರನ್ನಾರು ನಾವೇನು ಬೇಡ ಅಂತೀವ? ನೀವು ಇಷ್ಟು ಹೇಳೋದು ಸುಲಭಕ್ಕೆ ನಿಮ್ಮ ಮಗಳು ಒಪ್ತದೆ ಅಂತ ಲೆಕ್ಕ ಹಾಕಿದ್ರೆ ಮಗಳು ಒಪ್ಪಲ್ಲ, ನಾನು ಒಪ್ಪಲ್ಲಪ್ಪ. ಏನೊಂದು ನಮ್ಮ ಇದನ್ನೆಲ್ಲ ಬಿಟ್ಟೇ ಬಿಡೋದ ಪೂರ್ತಿ, ಯಾರೋ ಯಾರೋ ಮಾಡ್ತಾರೆ ಅಂತ. ಅಯ್ಯೋ, ಬೇಡಪ್ಪ, ಒಳ್ತು ಒಳ್ತು, ಹಂಗೇನೇ ಮಾಡಬಾರ್ದು. ಹಂಗೇನಾರ ಆದರೆ ಹ್ಞೂ ಯಾರೂ ದಿಕ್ದಾಕಿತಿರ್ಲಲ್ಲ ನೋಡೋಣ ಅಂಥೇಳಿ ನೋಡ್ಬೋದು. ಹಂಗಾನ ಕಲ್ಕಡಿ ಇದ್ದಂಗೆ ಅದಾನೆ, ಏನೋ ಒಂದು ಕೆಟ್ಟ ಅಭ್ಯಾಸ ಅದೇ, ಎಂತ ಮಾಡೋದು? ಅಲ್ಲ, ಅದೇ ಹೇಳಿದ್ನಲ್ಲ, ಅಲ್ಲಿ ಬಾಳ್ವೆ ಮಾಡೋಕ್ಕಾಗಲ್ಲ ಅಂದರೆ ಇಲ್ಲಿ ಬಂದಿರಲಿ. ಮದುವೆ ಹಬ್ಬ ಅಂತ ಅದ್ರದ್ದು ಇನ್ನೊಂದು ಸತಿ ಹೆಸರು ಹೇಳ್ಬೇಡಿ ನೀವು, ನೋಡಿ ಹೇಳಿನಿ. ಮತ್ತು ಮನೆ ಒಳಗೆ ಸುಮ್ಮನೆ ಕಳ್ಳು ತಂದಿಡ್ತೀರಿ, ಅದು ಇನ್ನು ಇಲ್ಲಿಗೆ ಬರೋದೇ ಇಲ್ಲ. ಅದ್ರ ಕಿವಿ ಮೇಲೆ ಇಷ್ಟು ಬಿದ್ದರೆ ಸಾಕು, ಮತ್ತೆ ಇತ್ಲಾಗ ಮಕ ಹಾಕಲ್ಲ ನೋಡಿ ಬೇಕಾರದು. ಎಷ್ಟು ಕಷ್ಟ ಆದರೂ ಹೇಳಲ್ಲ, ಅಲ್ಲಿ ಒಬ್ಬಳೇ ಅನ್ಭವಿಸ್ತದೆ.
ಸುಮ್ಮನಿರೋ ಮಾರತಿ, ಯಾವುದೊಂದು ಏನು ಹೇಳಕ್ಕೆ ಹೋದ್ರೂ ಅಡ್ಡ ಬಾಯಿ ಹಾಕಿಬಿಡ್ತೀಯ. ನಿಧಾನದಿಂದ ಕೂರ್ಸಿಂದ ಹೇಳಿದ್ರೆ ಎಲ್ಲ ಸರಿ ಆತದೆ.
ಸ್ವಲ್ಪ ದುಡ್ಡು ಕೊಡ್ತೀವಿ ಅಂದ್ರೆ ಹಾಗೇಸ್ನ ಹ್ಞೂ ಅಂತಾನೆ, ನೋಡ್ಬೇಕಾರೆ ಅವನಿಗೆ ದುಡ್ಡು ಸಿಕ್ಕಿದ್ರೆ ಸಾಕು.
ನಾನು ಬಾಯಿ ಸರ್ತಾ ಹೋಗ್ತದೆ ಮತ್ತೆ. ಏನಂತ ಮಾತಾಡ್ತಿದ್ದೀರಿ? ಏನು ಅವನೊಬ್ಬನೇಯ ಮನೇಲಿ? ಕುಲ ಕುಟುಂಬ ಎಲ್ಲ ಅದೇ. ಈಗ ಮಾವ ಎಂಥದೇ ಆಗಲಿ, ಅತ್ತೆ ಏನೇ ಮಾಡಿದ್ರು ಅತ್ತೆ ಈಗ ಸ್ವಲ್ಪ ಅಡ್ಡಿಲ್ಲ. ಅದೇ ಮಾವ ಅಂತ ಮೊಮ್ಮಗ ಮನೆಗೆ ಬರ್ತಾನೆ ಅಂತ ಜೀವನೇ ಇಟ್ಕೊಂಡದಾರೆ. ಅವ್ರದ್ದೆಲ್ಲ ಮಕ್ಕ ನೋಡೋದು ಬೇಡನ್ರಿ? ಏನು ಇವನಿಗೆ ಮದುವೆ ಮಾಡಿ ಕೊಟ್ಟುಬಿಟ್ರೆ ಗಂಡನೊಂದೇ ನೋಡೋದ, ಸುತ್ತ ಇದ್ದರ್ನು ನೋಡೋದು ಬೇಡ? ಅಲ್ಲಿಗೆ ಹೋಗಾಗಿದೆ ಒಂದು ಸಂಸಾರ ಇದು ಮಾಡೋಕ್ಕೆ ಅಂತ. ಆದರೂ ಒಳ್ಳೇದು ಮಾಡಬೇಕು, ಹಾಳು ಮಾಡಬರೋದಲ್ಲ ಅಲ್ಲಿ. ಮಾತಾಡ್ತಾರೆ. ಏನು ಮದುವೆ ಅಂದ್ರೆ ನೀವು ಏನಂತ ತಿಳ್ಕೊಂಡಿರಿ ಅಂತಾನೆ ಗೊತ್ತಾಗಲ್ಲಲ್ಲ. ಗಂಡ ಅಂದ್ರೆ ಎಂತ? ಈಗ ಒಬ್ಬ ಅದಕ್ಕೂ ಒಬ್ಬನ ಬದಲಾಯಿಸ್ತಾ ಇರೋದು ಎಂತದ್ರಿ ಅದ? ಥ, ನಿಮ್ಮ ಬಾಯಲ್ಲಿ ಹಿಂಗಿದ್ ಮಾತು ಬರಬಾರ್ದಿತ್ತು, ಸುಮ್ಮನಿದ್ದು ಬಿಡಿ. ಆದ್ರೆ ಇದ್ರ ಏನಾರು ಹೇಳ್ಗಿಳಿರಿ ಮಾತ್ರ ಹೇಳಿನಿ. ನಾನೇ ಹೇಳಿದ್ದು ಅನ್ನಕ್ಕೂ ಅದೇ ಅದು ಕಡಿಕೆ.
ಬಂತು ಬಂತು, ಸರಿತು ಬರ್ತದೆ. ಅಟ್ ಮಾತಾಡು, ಸುಮ್ಮನೆ ಬೇರೆ ಎಂತ ಮಾತಾಡು.
ಅಲ್ಲ ಸರಿತಾ, ಯಾರೇ ಇಷ್ಟೊತ್ತು ಮಾತಾಡ್ತಿದ್ದಲ್ಲ, ಯಾವ ಪೆಂಡೆ ಅದ? ನಾನು ಮತ್ತೆ ಎಂಥದ ಸುಖ ಕಷ್ಟ ಮಾತಾಡ್ಕಿತೀರೇನೋ ಅಂತ ಸುಮ್ಮನೆ ಹಾಕಿಂಡೆ. ಹ್ಞೂನಮ್ಮ, ನನ್ನ ಫ್ರೆಂಡ್ ಶೋಭಾ ಅಂತ ಇದ್ಲಲ್ಲ, ಹೈಟ್ ಇದ್ಲು ನೋಡು. ನಮ್ಮ ಮನೆಗೆ ಒಂದು ಎರಡು ಮೂರು ಸರಿ ಬಂದಿದ್ಲು ಅವಳು. ಪಾಪ ಅವಳದ್ದು ಏನೋ ಹಿಂಗೆ ಕತೆ ಕಣಮ್ಮ. ನಾವು ನಮ್ಮದೇ ಗೋಳು ಅಂದ್ಕೋತೀವಿ, ನಮ್ಗಿಂತ ಗೋಳಲ್ಲಿರೋರು ಇರ್ತಾರೆ.